ನೋಡಿ, ಇದು ಒಂದು ಬಗೆಯ ತಾವರೆ. ಒಂದು ಲೆಕ್ಕದಲ್ಲಿ ಲಿಲ್ಲಿ ಲೆಕ್ಕಕ್ಕೆ ಸೇರುತ್ತೆ ಅಂತ ಹೇಳ್ತಾರೆ. ಇದರದ್ದು ದಂಟು ತುಂಬ ಮೃದುವಾಗಿರುತ್ತೆ. ನೋಡಿ, ಈ ಥರ ಅಂದರೆ ಕಟ್ಟಾಗೋಂಗೆ ತುಂಬ ಒಳಗಡೆ ಈ ಥರ ಟೊಳ್ಳಿರುತ್ತೆ. ಇದರಲ್ಲಿ ಏನು ಮಾಡೋದು ಅಂತ ಇವಾಗ ತೋರಿಸ್ತೀನಿ ಬನ್ನಿ.
ಈ ದಂಟುಗಳನ್ನ ಈ ಥರ ಬಿಡಿಸಿದ್ರೆ ಹೀಗೆ ಸಿಪ್ಪೆ ಥರ ಬರುತ್ತೆ. ಈ ಥರ ಎಲ್ಲ ಕಡೆಯೂ ನಾವು ಬಿಡಿಸ್ಕೋಬೇಕು. ಈ ಥರ ಬಿಡಿಸ್ಕೊಂಡಾದ್ಮೇಲೆ ಇದು ಇನ್ನೂ ಸ್ವಲ್ಪ ಮೃದುವಾಗಿ ತುಂಬ ಸುಲಭವಾಗಿ ಕಟ್ಟಾಗತ್ತೆ. ಇದನ್ನು ನಾವು ಇವಾಗ ಹೆಚ್ಕೊಂಡು ಅಡುಗೆಗೆ ಬಳಸಬೇಕು. ಮೊದಲು ಇದನ್ನು ಈ ಥರ ಈ ನಲ್ಲಿಲಿ ಈ ಥರ ನೀರು ಬಿಟ್ಟು ಕೆಳಗಡೆಗೆ ಬರುತ್ತದು ಸಂಧಿ ಒಳಗಡೆಯಿಂದ, ಆ ಥರ ಶುಭ್ರ ಮಾಡ್ಕೋಬೇಕು ಫಸ್ಟು. ಈ ಹೂವಿನ ಕೂಡ ಬಿಸಾಕೋ ಹಾಗಿಲ್ಲ, ಇದನ್ನು ಕೂಡ ಅಡುಗೆಗೆ ನಾವು ಬಳಸಬಹುದು. ಈ ತುದಿ ಇರುತ್ತಲ್ಲ, ಇದನ್ನು ಒಂದು ಸ್ವಲ್ಪ ಕಟ್ ಮಾಡಿ ತೆಗೆದು ಬಿಡಬೇಕು. ಈ ತಾವರೆ ತುದಿ ಹತ್ರ ಇರುವಂಥದ್ದಾದರೆ ನಾವು ಹಾಗೆ ಉಳಿಸ್ಕೋಬಹುದು ಅಷ್ಟೇ. ಈ ಥರ ನೀಟಾಗಿ ಕಟ್ ಮಾಡಿ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಇದು ಹೂವು ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಗಮನಿಸ್ಕೊಳ್ಳಿ. ನಾವು ರೆಕ್ಕೆ ರೆಕ್ಕೆ ಬಿಡಿಸ್ತೀವಲ್ವ, ಅದರ ತೊಟ್ಟನ್ನು ಖಂಡಿತ ಉಪಯೋಗಿಸ್ಬಾರ್ದು, ಇದನ್ನು ಮಾತ್ರ ಉಪಯೋಗಿಸ್ಬೇಕು. ಮತ್ತು ಇದು ಮೇಲಿನ ಹಸಿರು ರೆಕ್ಕೆನ ತೆಗೆದು ಬಿಡಬೇಕಾಗತ್ತೆ, ಒಳಗಡೆದು ಮಾತ್ರ ಹಾಕ್ಕೋಬೇಕು.
ಇದಿಷ್ಟನ್ನು ಇವಾಗ ಮಿಕ್ಸಿಗೆ ಹಾಕಿ ಅರೆ ಬರೆ ನುಣ್ಣಗೆ ಮಾಡ್ಕೊಳ್ತೀನಿ. ಎರಡೇ ಎರಡು ಸಲ ಆನ್ ಆಫು ಮಾಡಿದೆ ಅಷ್ಟೇ, ಇಷ್ಟು ನುಣ್ಣಗಾಗಿದೆ.
ಇವಾಗ ಇನ್ನೊಂದ್ಸಲ ಆ ದಂಟಿನ ಜೊತೆಗೆ ಈ ಹೂವನ್ನು ಕೂಡ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕಡಲೆ ಹಿಟ್ಟನ್ನು ಅದಕ್ಕೆ ಬೈಂಡಿಂಗ್ಗೆ ಇದ್ರ ಜೊತೆನೇ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಎಲ್ಲನೂ ಬೆರೆಸ್ಕೊಳ್ಳೋಣ. ಒಂದು 2-3 ಚಮಚ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಅರೆ ಬರೆ ತರಿಯಾಗಿ ಮಾಡ್ಕೋಬೇಕು. ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಎಲ್ಲನೂ ಬೆರೆಸ್ಕೊಳ್ಳೋಣ ನೀಟಾಗಿ ಕೈಯಲ್ಲಿ. ಪುಡಿ ಉಪ್ಪೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಮಿಕ್ಸಿಗೆ ಹಾಕೋದ್ರಿಂದ ಅದು ಕಲ್ಲುಪ್ಪು ಹಾಕ್ಕೊಂಡ್ರೆ ನುಣ್ಣಗಾಗೋದಿಲ್ಲ, ಅದರಿಂದ ಪುಡಿ ಉಪ್ಪೇ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಇವಾಗ ಹಾಕ್ಕೊಂಡೆ ಇನ್ನು ಸ್ವಲ್ಪ. ಇವಾಗ ಕಡಲೆ ಹಿಟ್ಟು ಇನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಜಾಸ್ತಿ ಇದೆ ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಮಾಡ್ತೀನಿ. ಇವಾಗ ಚಿಕ್ಕ ಚಿಕ್ಕ ವಡೆಗಳನ್ನು ಹಾಕ್ಕೊಂಡಿದ್ದೀನಿ ಈ ಥರ. ಇದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಿಟ್ಟು ಜಾಸ್ತಿ ಹಿಡಿಸ್ತು. ಸಣ್ಣ ಊರಿನಲ್ಲಿ ಇದನ್ನು ರೋಸ್ಟ್ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಇದನ್ನು ಹೆಂಚು ಮೇಲಿಟ್ಟು ಟಿಕ್ಕೀಸ್ ಥರ ಕೂಡ ಮಾಡ್ಕೋಬಹುದು.
ಇನ್ನೇನಾಗ್ತಾ ಬಂತು. ಈ ತಾವರೆ ಹೂವಿನ ಎಲ್ಲ ಭಾಗಗಳು ಕೂಡ ಆರೋಗ್ಯಕ್ಕೆ ತುಂಬ ಒಂದಲ್ಲ ಒಂದು ರೀತಿ ಒಳ್ಳೇದು ಮಾಡುತ್ತೆ. ಅದಕ್ಕೆ ನಾನು ಇದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ತಾವರೆ ದಂಟಿನ ವಡೆ ಈಗ ಸರ್ವ್ ಮಾಡೋಕ್ಕೆ ಸಿದ್ಧವಾಗಿದೆ. ನೋಡಿ, ಕ್ರಿಸ್ಪಿಯಾಗಿ ಕೂಡ ಇದೆ. ಇದೇ ತಾವರೆ ತೊಟ್ಟುಗಳನ್ನ ಪಲ್ಯಕ್ಕೋಸ್ಕರ ಈ ಥರ ಹೆಚ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಅದಕ್ಕೆ ಇದನ್ನು ಹೆಚ್ಕೊಂಡಿರೋ ಇದನ್ನು ಹಾಕೋಣ. ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬಣ್ಣ ಬದಲಾಗುತ್ತೆ. ನಮಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಮೆತ್ತಗಾಗೋವರೆಗೂ ಇದನ್ನು ಮಗ್ಗಿಸ್ಕೋಬೇಕು. ನೋಡಿ, ಅಷ್ಟೊಂದು ಇದ್ದಿದ್ದು ಇಷ್ಟೇ ಇಷ್ಟ ಆಗೋಯ್ತು. 2-3 ನಿಮಿಷ ಅಷ್ಟೇ, ಅಷ್ಟಕ್ಕೆ ಮೆತ್ತಗಾಗೋಗಿದೆ. ಈಗ ಇದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರಿಂದ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಮಿಕ್ಸ್ ಮಾಡಿ ತೆಂಗಿನ ತುರಿ ಹಾಕಿದ್ರೆ ಆಗೋಯ್ತು, ತಿನ್ನಲು ಸಿದ್ಧವಾಗಿದೆ. ಒಂದು ಬಟ್ಲಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಅದಕ್ಕೆ ಅರ್ಧ ಬಟ್ಲು ಚಿರೋಟಿ ರವೆ, ಅರ್ಧ ಬಟ್ಲು ಅಕ್ಕಿ ಹಿಟ್ಟು, ಮತ್ತು ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು, ಜೀರಿಗೆ, ಉಪ್ಪು, ಅರಿಶಿನ ಮತ್ತು ಸ್ವಲ್ಪ ಸಕ್ಕರೆ ಇಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸಿಪ್ಪೆ ತೆಗೆದು ತುಂಬ ಆದಷ್ಟು ತೆಳ್ಳಗೆ ನೋಡಿ, ಇದನ್ನು ಎಷ್ಟು ತೆಳ್ಳಗಿದೆ ಅಂತ. ಇನ್ನೂ ತೆಳ್ಳಗಾದರೂ ಕೂಡ ಹೆಚ್ಚಬೋದು. ಅಷ್ಟು ತೆಳ್ಳಗೆ ಹೆಚ್ಚಿದ್ದೆ ಇದನ್ನು ಇದಕ್ಕೆ ಹಾಕ್ಕೊಂಡು ನಾವು ನೀರು ಹಾಕಿ ಕಲಿಸ್ಕೊಳ್ಳೋಣ. ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು 4-5 ದೋಸೆಗಾಗತ್ತೆ. ತೆಳ್ಳಗೆ ಹುಯ್ಬೇಕು ಇದನ್ನು. ಹೆಂಚು ಕಾದಿದೆ, ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಇದನ್ನು ತೆಳ್ಳಗೆ ಹುಯ್ಕೊಳ್ಳೋಣ. ತಿಳಿ ದೋಸೆ ಥರ, ನೀರು ದೋಸೆ ಥರ ಹಾಕ್ಕೊಳ್ಳೋಣ. ರೌಂಡ್ ಶೇಪ್ ಬರದೇ ಇದ್ದರೂ ಪರವಾಗಿಲ್ಲ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. 2 ಸಲ ತಿರುವು ಹಾಕಿ ಮತ್ತು ಮೇಲ್ಕಡೆನೂ ಎಣ್ಣೆ ಹಾಕಬೇಕು. ಮುಚ್ಚದೇ ಇದ್ದರೂ ಪರವಾಗಿಲ್ಲ ಇದಕ್ಕೆ. ನೋಡಿ, ಈಗ ಸಿದ್ಧವಾಗಿದೆ ಇದು ದೋಸೆ ತಿನ್ನೋದಕ್ಕೆ. ನೋಡಿ, ಇಷ್ಟು ಸ್ಟಿಫಾಗಿ, ಇಷ್ಟು ಗರಿಯಾಗಿ, ನೋಡಿ ಇಷ್ಟು ಸ್ಟಿಫಾಗಿದೆ. ಈ ಥರ ಗರಿಯಾಗಿ ಕೂಡ ಮಾಡ್ಕೋಬಹುದು.